Dr. Babasaheb Ambedkar ಅವರ ಸಂವಿಧಾನ ಕೇವಲ ಒಂದು ಸಮಾಜಕ್ಕೆ ಕೊಟ್ಟಿಲ್ಲ, ಎಲ್ಲ ಸಮಾಜಕ್ಕೆ ನೀಡಿದ್ದಾರೆ ಎಂದು ಶಾಸಕ ಆಸೀಫ್ ಸೇಠ್ ಸೋಮವಾರ ಬೆಳಗಾವಿಯಲ್ಲಿ ಅಂಬೇಡ್ಕರ್ ಉದ್ಯಾನವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಜೈ ಭೀಮ್. ಎಲ್ಲರಿಗೆ ಭಾರತ ರತ್ನ Babasaheb Ambedkar Jayanti ಅವರಿಗೆ ಎಲ್ಲರಿಗೆ ಶುಭಾಶಯಗಳು ಕೊಡ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನ ಬರೇ ದಲಿತವ್ರ ಪರವಾಗಿ ಕೊಡ್ಲಿಲ್ಲ, ಅವ್ರು ಎಲ್ಲ ಸಮಾಜ್ಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಮೆಜಾರಿಟಿ ಸಮಾಜ ಇರಲಿ, ಮೈನಾರಿಟಿ ಸಮಾಜ ಇರಲಿ, ದಲಿತ ಇರಲಿ, ಎಲ್ಲರಿಗೆ ಈ ಸಂವಿಧಾನದಿಂದ ಎಲ್ಲರಿಗೆ ಫಾಯ್ದಾ ಇದೆ. ಎಲ್ಲರಿಗೆ ಎಜುಕೇಶನ್ ಸಲುವಾಗಿ, ಹೆಲ್ತ್ ಸಲುವಾಗಿ, ರಿಲಿಜನ್ ಸಲುವಾಗಿ ಎಲ್ಲರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತಿಂದ ಏನು ಕೇಂದ್ರೀಯ ಸರ್ಕಾರ ಒನ್ ಬೈ ಒನ್ ಚೇಂಜ್ ಮಾಡ್ಲಿಕ್ಕೆ ನೋಡಕತ್ತಾರೋ ಸಂವಿಧಾನದಲ್ಲಿ. ಅವ್ರ ಮೆಜಾರಿಟಿ ಇದೆ, ಅದು ತಗೊಂಡು ಮೆಜಾರಿಟಿ ತಗೊಂಡು ಅವರು ಎಲ್ಲ ಬಿಲ್ ಪಾಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಲ್ ಪಾಸ್ ಆಯ್ತಂದ್ರೆ, ಈಗ ವಕ್ಫ್ ಬಿಲ್ ತಗೊಂಡ್ರೆ ಪಾಸ್ ಮಾಡಿದಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗ್ತೇವೆ. ಸುಪ್ರೀಂ ಕೋರ್ಟ್ದಲ್ಲೇ ನಮ್ಗೆ ನ್ಯಾಯ ಸಿಗ್ತೈತಂದ್ರೆ ನಮ್ಗೆ ಭರವಸೆ ಇದೆ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆಗೆ ಕೊಟ್ಟಿದ್ದಾರೋ ಅದು ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ,
ಈಗ ಅದು ಕಂಗ್ರಾಳಗಲ್ಲಿದು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಸಾಧ್ಯನೂ ಇಲ್ಲ. ಒಂದು ಲೋಕಲ್ ಪ್ರೈವೇಟ್ ಪ್ರಾಪರ್ಟಿ ಇದೆ, ಅದು ಅವ್ರ ಜೊತೆ ಮಾತಾಡಿ ಅವ್ರೇನು ಅದಕ್ಕೆ ಅಬ್ಜೆಕ್ಷನ್ ಇಲ್ಲದ್ರೆ ಕೊಟ್ಟಿದ್ದಂದ್ರೆ ಮೇಡಮ್ ಅದಾರು, ಜಿಲ್ಲಾ ಸಚಿವ ಅದಾರು, ಮಾತಾಡಿ ಎಲ್ಲ ಕೂಡಿ ಒಂದು ಸ್ಮಾರಕ ಮಾಡಿ.
Babasaheb Ambedkar ಅವರ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಬಾಳು, ಸರ್ವರಿಗೂ ಸಮಬಾಳು ಎನ್ನುವ ವಿಚಾರವನ್ನ ಸಂವಿಧಾನದಲ್ಲಿ ತಿಳಿಸಿದ್ದಾರೆ. ಆದರೆ ಇದನ್ನ ತಿದ್ದುಪಡಿ ಮಾಡುವುದು ಸರಿಯಲ್ಲ ಎಂದರು. Sankalpa Shinde, KMM Kannada news, Belagavi.